मैं नरेंद्र दामोदर दास मोदी ईश्वर की शपथ लेता हूं।
ಸ್ನೇಹಿತರೆ, Oneindia Kannada ಗೆ ಸ್ವಾಗತ. ಜೂನ್ ಎಂಟರಂದು, ಇದೇ ನಾಳ್ದು ಬರುವಂತಹ ಜೂನ್ ಎಂಟರಂದೇ ಪ್ರಧಾನಿ ಮೋದಿಯವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಪ್ರಮಾಣ ವಚನ ಸ್ವೀಕಾರದ ಹಿಂದೆ ರಾಜಯೋಗದ ರಹಸ್ಯ ಇದೆಯಾ? ಸಂಖ್ಯಾಶಾಸ್ತ್ರದಲ್ಲಿ ಎಂಟರ ಮಹತ್ವ ಏನು ನೋಡೋಣ. BJP ನಾಯಕ ನರೇಂದ್ರ ಮೋದಿಯವರು ಜೂನ್ ಎಂಟರಂದು ಮೂರನೇ ಅವಧಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ಸಾಧ್ಯತೆ ಇದೆ ಅಂತ ಮೂಲಗಳು ತಿಳಿಸ್ತಾ ಇದೆ. ಸಂಖ್ಯೆ ಎಂಟರ ಗಮನಿಸಿದಾಗ ಪ್ರಧಾನಿ ಮೋದಿಯವರ ದೊಡ್ಡ ಕಾರ್ಯಕ್ರಮಗಳಲ್ಲಿ ಎಂಟು ಮಂದಿ ಕಾಣಿಸಿಕೊಂಡಿರೋದು ಇದೇ ಮೊದಲಲ್ಲ. ಆದರೆ ಸಂಖ್ಯಾಶಾಸ್ತ್ರದಲ್ಲಿ ಎಂಟರ ಮಹತ್ವ ಏನು? ಸಂಖ್ಯಾಶಾಸ್ತ್ರದಲ್ಲಿ ಎಂಟನೇ ಸಂಖ್ಯೆಯು ಶನಿಗ್ರಹವನ್ನ ಸೂಚಿಸುತ್ತದೆ ಮತ್ತು ಎಂಟು ನ್ಯಾಯದ ಸಂಕೇತವಾಗಿದೆ ಅಂತ ನೋಯ್ಡಾ ಮೂಲದ ಸಂಖ್ಯಾಶಾಸ್ತ್ರಜ್ಞ ರಾಹುಲ್ ಸಿಂಗ್ ಹೇಳ್ತಾರೆ. ಎಂಟನೇ ಸಂಖ್ಯೆಯು ರಾಜಯೋಗದ ಸಂಕೇತವಾಗಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ರಾಜ ತರಹದ ಲಾಭಗಳಿಗೆ ಸಂಬಂಧಿಸಿದ ಒಂದು ರೀತಿಯ ಮಂಗಳಕರ ಯೋಗ ಅಂತ ಹೇಳಲಾಗುತ್ತೆ. ಸಾಮಾನ್ಯವಾಗಿ ಶನಿಯು ಉತ್ಕೃಷ್ಟತೆಯ ಅನುಭವವನ್ನ ಹೊಂದಿರುವವರು ಜೀವನದಲ್ಲಿ ಯಶಸ್ಸನ್ನ ವಿಳಂಬಗೊಳಿಸ್ತಾರೆ, ಆದರೆ ಯಶಸ್ಸು ತುಂಬಾ ಇರುತ್ತೆ. ಉನ್ನತ ಮಟ್ಟದ ಎಲ್ಲಾ ಶತ್ರುಗಳು ಸೋಲಿಸಲ್ಪಟ್ರು ಅಂತ ರಾಹುಲ್ ಸಿಂಗ್ ವಿವರಿಸ್ತಾರೆ. ಮೋದಿ ಒನ್ ಪಾಯಿಂಟ್ ಓ ಅತಿದೊಡ್ಡ ನಿರ್ಧಾರಗಳಲ್ಲಿ ಒಂದಾದ ನೋಟು ಅಮಾನ್ಯೀಕರಣವು ನವೆಂಬರ್ ಎಂಟರಂದು ರಾತ್ರಿ ಎಂಟು ಗಂಟೆಗೆ ಘೋಷಿಸಲಾಗಿದೆ ಎಂಬ ಅಂಶದಿಂದ ಎಂಟು ಮಹತ್ವದಾಗಿದೆ. ಇನ್ನು ಅವರು ಸೆಪ್ಟೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಹದಿನೈದರಂದು ಡಿಜಿಟಲ್ ಇಂಡಿಯಾ ಡ್ರೈವ್ ಅನ್ನು ಸಹ ಪ್ರಾರಂಭಿಸಿದ್ರು. ಎರಡು ಮತ್ತು ಆರು ಸಂಖ್ಯೆಗಳನ್ನು ಎಂಟಕ್ಕೆ ಸೇರಿಸಿದ್ರು ಮತ್ತು ಟೂ ಪ್ಲಸ್ ಮತ್ತು ಎರಡು ಪ್ಲಸ್ ಓ ಮತ್ತು ಎರಡು plus zero plus one plus ಫೈವ್ಗೆ ಇದು ನಿಜವಾಗಿದೆ. ಇನ್ನು ಪಿಎಂ ಮೋದಿಯವರು ಸೆಪ್ಟೆಂಬರ್ ಹದಿನೇಳರಂದು ಜನಿಸಿದ್ರು. ಒಂದು ಮತ್ತು ಏಳು ಸಂಖ್ಯೆಯನ್ನ ಎಂಟು ಸೇರಿಸ್ತವೆ. ಮೋದಿಯವರ ವಿಷಯದಲ್ಲಿ ಇದು ನಿಜವಾಗಿದ್ರೂ ಕೂಡ ತಿಂಗಳ ಎಂಟನೇ ತಾರೀಕಿನಂದು ಜನಿಸಿದವರು ಮಾತ್ರ ಈ ಸಂಖ್ಯೆಯಿಂದ ಪ್ರಭಾವಿತರಾಗುವ ಅಗತ್ಯವಿಲ್ಲ ಅಂತ ಸಂಖ್ಯಾಶಾಸ್ತ್ರಜ್ಞ ಸಿಂಗ್ ಹೇಳ್ತಾರೆ. ಯಾವುದೇ ಸಂಖ್ಯೆಯು ಯಾರಿಗಾದರೂ ಅವರ ಜನ್ಮ ದಿನಾಂಕವನ್ನು ಲೆಕ್ಕಿಸದೆ ಅದೃಷ್ಟಶಾಲಿಯಾಗಬಹುದು. ಇದು ಎಂಟನೇ ತಾರೀಕಿಗೆ ಜನಿಸಿದವರಿಗೆ ಮಾತ್ರ ಸೀಮಿತವಾಗಿಲ್ಲ ಅಂತ ವಿವರಿಸ್ತಾರೆ. ಭಾರತಕ್ಕೆ ಸಂಖ್ಯೆ ಎಂಟು ಮಹತ್ವದಾಗಿದೆ ಅಂತ ಜ್ಯೋತಿಷಿ ಶೈಲೇಂದ್ರ ಪಾಂಡೆ ಹೇಳ್ತಾರೆ. ಭಾರತದ ಗಣರಾಜ್ಯೋತ್ಸವವು ಜನವರಿ ಇಪ್ಪತ್ತಾರರಂದು ಇದು ಎಂಟನೇ ಸಂಖ್ಯೆಯನ್ನು ಒಟ್ಟುಗೂಡಿಸ್ತದೆ.
ಇದು ಸಂವಿಧಾನದ ಅನುಷ್ಠಾನದೊಂದಿಗೆ ಭಾರತವು ಗಣರಾಜ್ಯವಾದ ದಿನವನ್ನ ಗುರುತಿಸುತ್ತದೆ. ಇದು ಕೂಡ ಎಂಟನೆಯ ಸಂಖ್ಯೆಯಿಂದ ಪ್ರಭಾವಿತವಾಗಿದೆ ಅಂತ ಪಾಂಡೆ ಹೇಳ್ತಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರೊಂದಿಗೆ ವಿಚಿತ್ರವಾದ ಕಾಕತಾಳೀಯವೂ ಇದೆ. ಈ ವರ್ಷದ ಸಂಖ್ಯೆಗಳು ಎರಡು ಪ್ಲಸ್ ಸೊನ್ನೆ ಪ್ಲಸ್ ಎರಡು ಪ್ಲಸ್ ನಾಲ್ಕು ಅಂದರೆ ಇದನ್ನು ಒಟ್ಟು ಮಾಡಿದ್ರೆ ಎಂಟಕ್ಕೆ ಸೇರಿಸುತ್ತೆ. ಆದ್ರಿಂದ ಜೂನ್ ಎಂಟರಂದು ಪ್ರಮಾಣ ವಚನ ಸ್ವೀಕಾರ ಸಮಾರಂಭವು ಕೇವಲ ಕಾಕತಾಳೀಯವಾಗಿರಬಾರ್ದು ಮತ್ತು ಸ್ವಲ್ಪ ಯೋಚಿಸಿದ ನಂತರ ಬಂದಿರಬೇಕು. ಎಂಟರಿಂದ ಪ್ರಭಾವಿತರಾಗಿ ಜೂನ್ ಎಂಟರಂದು ಪ್ರಮಾಣ ವಚನ ಸ್ವೀಕರಿಸ್ತಾ ಇರುವಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಈ ಸಂಖ್ಯೆಯ ಪ್ರಭಾವವನ್ನು ಅರ್ಥ ಮಾಡ್ಕೊಂಡಿರಬೇಕು. ಎಂಟನೆಯ ಪ್ರಭಾವವು ಅವರ ಪ್ರಧಾನಿಯಾಗಿ ಕೆಲಸದಲ್ಲಿ ಕಂಡು ಬರ್ತದೆ ಅಂತ ನಾನು ನಂಬ್ತೇನೆ ಅಂತ ಸಂಖ್ಯಾಶಾಸ್ತ್ರಜ್ಞ ರಾಹುಲ್ ಸಿಂಗ್ ಹೇಳ್ತಾರೆ. ಸಿಂಗ್ ಅವರು ಎಂಟರಿಂದ ಪ್ರಭಾವಿತರಾದ ಜನರ ವ್ಯಕ್ತಿತ್ವವನ್ನು ಸಹ ಅರ್ಥೈಸ್ತಾರೆ. ಎಂಟರಿಂದ ಧನಾತ್ಮಕವಾಗಿ ಪ್ರಭಾವಿತರಾದವರು ತುಂಬಾ ಶ್ರಮಜೀವಿಗಳು ಮತ್ತು ಅವರ ಪ್ರಯತ್ನಗಳು ಮತ್ತು ಶಕ್ತಿಯಿಂದ ಇದು ಸ್ಪಷ್ಟವಾಗಿದೆ ಅಂತ ಅವರು ಹೇಳ್ತಾರೆ. ಹಾಗಾಗಿ ದಿನಾಂಕವು ಜೂನ್ ಎಂಟು ಆಗಿರಬಹುದು ಅಂತ ಜ್ಯೋತಿಷಿ ಶೈಲೇಂದ್ರ ಪಾಂಡೆ ಹೇಳ್ತಾರೆ. ದಿನಾಂಕದ ಮೇಲೆ ಮಾತ್ರವಲ್ಲದೆ ಪ್ರಮಾಣವಚನ ಸ್ವೀಕರಿಸುವಂತಹ ಸಮಯ ಮತ್ತು ಶುಭ ಮುಹೂರ್ತದ ಮೇಲೂ ಕೂಡ ಕೇಂದ್ರೀಕರಿಸೋದು ಮುಖ್ಯವಾಗಿದೆ. ಪ್ರಮಾಣವಚನದ ಸಮಯವು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಪ್ರಮಾಣವಚನದ ಕ್ಷಣಕ್ಕಾಗಿ ಮಾಡಿದ ಜಾತಕವು ಸರ್ಕಾರದ ಮುಂದಿನ ಐದು ವರ್ಷಗಳು ಹೇಗೆ ಮತ್ತು ಅವರು ಯಾವ ರೀತಿಯ ಸವಾಲುಗಳು ಅಥವಾ ಅವಕಾಶಗಳನ್ನು ಎದುರಿಸಬಹುದು ಎಂಬುದನ್ನು ಬಹಿರಂಗಪಡಿಸುತ್ತದೆ. ಹಾಗಾಗಿ ಕೇವಲ ಸಂಖ್ಯೆಯ ಆಧಾರದ ಮೇಲೆ ನಿರ್ಧಾರವನ್ನು ಕೈಗೊಳ್ಳಲು ಸಾಧ್ಯವಿಲ್ಲ ಅಂತಾರೆ ಜ್ಯೋತಿಷಿ ಪಾಂಡೆ. ಆದರೆ ಚುನಾವಣೆ ಮತ್ತು ಪ್ರಮಾಣ ವಚನಕ್ಕೆ ಬಂದಾಗ ಇತರ ಗ್ರಹಗಳನ್ನು ಸಹ ಪರಿಗಣಿಸಬೇಕು ಅಂತ ಪಾಂಡೆ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಆದರೆ ಎಂಟರ ಶಕ್ತಿಯನ್ನು ಬಳಸಿಕೊಳ್ಳುವಾಗ ಪ್ರಾಮಾಣಿಕತೆಯೇ ಮಂತ್ರವಾಗಬೇಕು, ಇಲ್ಲದಿದ್ದರೆ ಅದು ಪರಿಣಾಮಗಳಿಗೆ ಅಥವಾ ಕೆಟ್ಟ ಪರಿಣಾಮಗಳಿಗೆ ಕಾರಣವಾಗಬಹುದು ಅಂತ ರಾಹುಲ್ ಸಿಂಗ್ ಸಲಹೆಯನ್ನು ನೀಡ್ತಾರೆ. ಎಂಟನೇ ಸಂಖ್ಯೆಯು ನ್ಯಾಯದ ಸಂಕೇತವಾಗಿರೋದ್ರಿಂದ ಅದರ ಪ್ರಭಾವದಲ್ಲಿರುವಂತಹ ಜನರು ತಮ್ಮ ಕೆಲಸದಲ್ಲಿ ನೈತಿಕವಾಗಿ ಬಲವಾಗಿರಬೇಕು. ಅವರು ಅನೈತಿಕವಾಗಿ ವರ್ತಿಸಿದ್ರೆ ಶನಿಯು ಅವರ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುವಂತಹ ಸಾಧ್ಯತೆಗಳಿರುತ್ತೆ. ಆಗಾಗ್ಗೆ ಋಣಾತ್ಮಕವಾದವುಗಳನ್ನು ಕೂಡ ನೀಡ್ತದೆ. ಶನಿಯು ಶಿಕ್ಷಿಸಬಹುದು ಅಂತ ಗಮನಿಸಬೇಕಾಗಿದೆ. ಅಂತಹ ಸಂದರ್ಭಗಳಲ್ಲಿ ಯಾರೂ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅದು ಎಂಟನೆಯ ಸ್ವಭಾವವಾಗಿದೆ ಅಂತ ಸಂಖ್ಯಾಶಾಸ್ತ್ರಜ್ಞರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಒಟ್ನಲ್ಲಿ ನರೇಂದ್ರ ಮೋದಿಯವರು ಜೂನ್ ಎಂಟರಂದು ಪ್ರಮಾಣ ವಚನವನ್ನು ಸ್ವೀಕರಿಸಿದ ಹಿಂದೆ ಕೂಡ ಏನೋ ಒಂದು ಈ ಎಂಟು ಹಾಗೂ ಅವರು ಸ್ವೀಕರಿಸುವಂತಹ ಸಮಯ ಅಥವಾ ಸ್ವೀಕರಿಸುವಂತಹ ದಿನ ಇವೆಲ್ಲವೂ ಕೂಡ ಒಂದಕ್ಕೊಂದು ಸಂಬಂಧವಿದೆ. ಇದೆಲ್ಲವೂ ಕಾಕತಾಳೀಯ ಅಲ್ಲ ಅನ್ನುವಂಥದ್ದು ಸಂಖ್ಯಾಶಾಸ್ತ್ರಜ್ಞರ ಅಭಿಪ್ರಾಯ. ಇನ್ನು ಸ್ನೇಹಿತರೆ, ಈ ಬಾರಿಯ Lok Sabha ಚುನಾವಣೆಯಲ್ಲಿ ದೇಶದಾದ್ಯಂತ ಭಾರತೀಯ ಜನತಾ ಪಕ್ಷಕ್ಕೆ ಮತದಾರರು ಬಿಗ್ ಶಾಕ್ ನೀಡಿದ್ದಾರೆ. ಈ ಹಿಂದೆ ಮುನ್ನೂರ ಮೂರು ಸ್ಥಾನಗಳಿಂದ ಭರ್ಜರಿ ಗೆಲುವನ್ನು ಪಡೆದಿದ್ದಂತಹ ಕಮಲಾ ಪಡೆ ಈ ಬಾರಿ ಕೇವಲ ಇನ್ನೂರ ನಲವತ್ತು ಸ್ಥಾನಗಳಿಗೆ ಸೀಮಿತವಾಗಿದೆ. ಮ್ಯಾಜಿಕ್ ಸಂಖ್ಯೆ ಇನ್ನೂರ ಎಪ್ಪತ್ತೆರಡು ಸೀಟ್ಗಳನ್ನು ಸಹ ಪಡೆಯಲು ಮೋದಿ ಬಳಗ ವಿಫಲವಾಗಿದೆ. ಆದರೆ NDA ಮೈತ್ರಿಕೂಟ ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನು ಪಡೆದಿದ್ದು ಸರ್ಕಾರವನ್ನು ರಚಿಸಬಹುದಾಗಿದೆ. ಈ ಮೈತ್ರಿಕೂಟದಲ್ಲಿ BJP ನಂತರ ತೆಲುಗು ದೇಶಂ ಪಕ್ಷ ಹದಿನಾರು ಸ್ಥಾನಗಳನ್ನು ಗೆದ್ದಿದೆ. ಆನಂತರ ಜನತಾದಳ ಯುನೈಟೆಡ್ ಪಕ್ಷ ಹನ್ನೆರಡು ಸ್ಥಾನಗಳನ್ನು ಪಡೆದುಕೊಂಡಿತ್ತು. ಶಿವಸೇನೆ ಏಕನಾಥ್ ಶಿಂದೆ ಏಳು ಸ್ಥಾನಗಳನ್ನು ಪಡೆದಿದೆ. ಲೋಕ ಜನಶಕ್ತಿ ಪಕ್ಷಕ್ಕೆ ಐದು ಸ್ಥಾನಗಳು, ಜನಸೇನೆ ಮತ್ತು ಜನತಾದಳ ಜಾತ್ಯತೀತ ಪಕ್ಷಕ್ಕೆ ತಲಾ ಎರಡು ಸ್ಥಾನಗಳು, ರಾಷ್ಟ್ರೀಯ ಲೋಕದಳಕ್ಕೆ ಎರಡು ಸ್ಥಾನಗಳು. ತೆಲುಗು ದೇಶಂ ಪಕ್ಷ ಈಗ NDA ಮೈತ್ರಿಕೂಟದಲ್ಲಿ ಎರಡನೇ ಅತಿದೊಡ್ಡ ಪಕ್ಷವಾಗಿದೆ. ಇನ್ನು ಈ ಬಾರಿ BJP ಗೆ ತನ್ನ ಮಿತ್ರ ಪಕ್ಷಗಳನ್ನೇ ಅವಲಂಬಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎರಡು ಅವಧಿಗೆ ಅಧಿಕಾರದಲ್ಲಿದ್ದರೂ ಕೂಡ ಇಷ್ಟೊಂದು ಸ್ಥಾನವನ್ನು ಪಡೆದಿರುವುದು ಅಚ್ಚರಿಯನ್ನ ಮೂಡಿಸಿದೆ ಅಂತ ಹೇಳ್ತಾರೆ ರಾಜಕೀಯ ವಿಶ್ಲೇಷಕರು. ಹತ್ತು ವರ್ಷಗಳ ವಿರೋಧವನ್ನು ತಡೆದುಕೊಳ್ಳೋದು ಸಾಮಾನ್ಯ ವಿಷಯವಲ್ಲ. ಮೇಲಾಗಿ ಈ ಬಾರಿ ವಿಪಕ್ಷಗಳು ಪಡೆದಂತಹ ಫಲಿತಾಂಶ BJP ಗೆ ಸವಾಲಾಗಿದೆ. ಕಳೆದ ಎರಡು ಅವಧಿಯಲ್ಲಿ NDA ಅಧಿಕಾರಕ್ಕೆ ಬಂದರೂ ಕೂಡ BJP ತನ್ನದೇ ಆದ ಬಹುಮತದ ಗುರುತನ್ನ ಪಡೆದುಕೊಂಡಿತ್ತು. ಇದರ ಫಲವಾಗಿ ಯಾವುದೇ ತೊಂದರೆ ಇಲ್ಲದೆ ಕೆಲವು ಕಾನೂನುಗಳನ್ನು ತರಲು ಸಹಾಯಕವಾಗಿತ್ತು. ಆದರೆ ಈ ಬಾರಿ BJP ಕೇವಲ ಇನ್ನೂರ ನಲವತ್ತು ಸ್ಥಾನಗಳಿಗೆ ಸೀಮಿತವಾಗಿದೆ. ಬಹುಮತಕ್ಕೆ ಮೂವತ್ತೆರಡು ಸ್ಥಾನಗಳ ಕೊರತೆ ಇದ್ದು, ಆದಷ್ಟು ಬೇಗ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಲು ನರೇಂದ್ರ ಮೋದಿ ಚಿಂತನೆಯನ್ನ ನಡೆಸಿದ್ದಾರೆ ಅಂತ ವರದಿಯಾಗಿದೆ. ಅದರಂತೆ ಆಗ್ಲೇ ಹೇಳಿದಂತೆ ಇದೇ ತಿಂಗಳ ಎಂಟರಂದು ರಾಷ್ಟ್ರ ರಾಜಧಾನಿ ದೆಹಲಿಯ ಕರ್ತವ್ಯ ಪಥದಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾಗಿ ಪ್ರಮಾಣವಚನವನ್ನು ಸ್ವೀಕರಿಸಲಿದ್ದಾರೆ. ಪ್ರಧಾನಿ ಪ್ರಮಾಣವಚನ ಸ್ವೀಕಾರ ಸಮಾರಂಭದಲ್ಲಿ BJP ಆಡಳಿತದಲ್ಲಿರುವಂತಹ ಮುಖ್ಯಮಂತ್ರಿಗಳು ಹಾಗೂ NDA ಮೈತ್ರಿಕೂಟದ ನಾಯಕರು ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ NDA ಗೆ ಇತರ ಪಕ್ಷಗಳನ್ನು ಕರೆತರಲು ಈಗಾಗಲೇ ಪ್ರಯತ್ನಗಳು ನಡೆದಿವೆ ಹೀಗಂತ ವರದಿಯಾಗಿದೆ. ಈ ಬಾರಿ ನರೇಂದ್ರ ಮೋದಿ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದ್ರೆ NDA ಪಾಲುದಾರ ಪಕ್ಷಗಳಿಗೆ ಯಾವ ಪೋರ್ಟ್ಫೋಲಿಯೋವನ್ನು ನೀಡಲಾಗುತ್ತೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು ಸ್ನೇಹಿತರೆ, ರಾಜಕೀಯದಲ್ಲಿ ಜ್ಯೋತಿಷ್ಯ ಕೂಡ ಕೆಲವೊಮ್ಮೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈ ಬಾರಿ ಎಕ್ಸಿಟ್ ಪೋಲ್ ಆಗಿರಬಹುದು, ಹಾಗೆ ಎಕ್ಸಿಟ್ ಪೋಲ್ಗಿಂತ ಮುಂಚೆ ಏನು ಚುನಾವಣೆ ನಡೆದಂತಹ ಸಂದರ್ಭದಲ್ಲಾಗಿರಬಹುದು, ಹಾಗೆ ಅದಕ್ಕಿಂತ ಮುಂಚೆ ಜ್ಯೋತಿಷಿಗಳು ಕೂಡ ರಾಜಕೀಯದ ಬಗ್ಗೆ ಅನೇಕ ರೀತಿಯಲ್ಲಿ ವಿಶ್ಲೇಷಣೆಗಳನ್ನು ಮಾಡಿದ್ದಾರೆ. ಈ ಬಾರಿ ನರೇಂದ್ರ ಮೋದಿ ಮತ್ತೆ ಪ್ರಧಾನಿ ಆಗ್ತಾರೆ ಅಂತ ಒಬ್ರು ಹೇಳಿದ್ರೆ, ಅವರು ಪ್ರಧಾನಿ ಆಗೋದು ಈ ಬಾರಿ ಕಷ್ಟ ಇದೆ ಹಾಗಂತ ಹೇಳ್ತಾ ಇದ್ರು. ಇನ್ನು ರಿಸಲ್ಟ್ ಬರುವ ಹಿಂದಿನ ದಿನ ಏನ್ ಬ ಏನು ಜ್ಯೋತಿಷಿಗಳು ಪ್ರಿಡಿಕ್ಟ್ ಮಾಡ್ತಾ ಇದ್ರು ಅಂತ ಅಂದ್ರೆ, ನರೇಂದ್ರ ಮೋದಿಯ ಜಾತಕದ ಪ್ರಕಾರ ನಾಳೆ ನರೇಂದ್ರ ಮೋದಿ ಅವರಿಗೆ ಗೆಲುವು ಅನ್ನುವಂತಹ ಮಾತುಗಳನ್ನ ಹೇಳ್ತಾ ಇದ್ರು. ಒಟ್ನಲ್ಲಿ ರಾಜಕೀಯಕ್ಕೂ ಹಾಗೂ ಜ್ಯೋತಿಷಿಗಳಿಗೂ ಅಥವಾ ಜ್ಯೋತಿಷ್ಯಕ್ಕೂ ಕೆಲವೊಂದ್ಸಲ ನೇರ ನೇರ ಸಂಬಂಧ ಇರೋದು ಅನೇಕ ಬಾರಿ ಸಾಬೀತಾಗಿದೆ.